ನಮಸ್ಕಾರ ಎಲ್ರಿಗೂ. ಓದಿನಿಂದ ಕಲಿತಂತಹ ಪಾಠ ಮರೆತರೂ ಮರೆತು ಹೋಗಬಹುದು, ಆದರೆ ಹಸಿವು, ಅವಮಾನ, ನಿಂದನೆಯಿಂದ ಕಲಿತ ಪಾಠ ಎಂದೂ ಮರೆಯಲು ಸಾಧ್ಯವಿಲ್ಲ. ಇದು ಸತ್ಯವಾಗಿರುವಂತಹ ಮಾತಾಗಿದೆ. ಏಕೆಂದರೆ ನಾವು ಓದಿರುವಂತಹ ಒಂದು ಪಾಠಗಳನ್ನು, ಒಂದು ಜ್ಞಾನವನ್ನು ಮರೆತರೂ ಅದು ತಾತ್ಕಾಲಿಕವಾಗಿರುತ್ತೆ. ಆದರೆ ನಮ್ಮ ಜೀವನದಲ್ಲಿ ನಿಜವಾದ ಪಾಠಗಳು ಹಸಿವು, ಅವಮಾನ, ನಿಂದನೆಗಳು. ಏಕೆಂದರೆ ಈ ಒಂದು ಹಸಿವಿನಿಂದ, ಅವಮಾನದಿಂದ, ಬೇರೆಯವರ ನಿಂದನೆಗಳಿಂದ ಕಲಿತಂಥ ಪಾಠ ನಮ್ಮ ಜೀವನದಲ್ಲಿ, ನಮ್ಮ ಮನಸ್ಸಲ್ಲಿ ಶಾಶ್ವತವಾಗಿ ಉಳಿದಿರುತ್ತದೆ. ಇವು ನಮ್ಮ ಒಂದು ಜೀವನದ ನಿಜವಾದ ಪಾಠಗಳನ್ನು ಕಲಿಸುವಂತಹ ಒಂದು ನೀತಿಗಳಾಗಿರುತ್ತೆ, ಪಾಠಗಳಾಗಿರುತ್ತವೆ. ಈ ಒಂದು ಅವಮಾನ, ಹಸಿವು, ನಿಂದನೆಗಳಿಂದ ಕಲಿತಂಥ ಪಾಠ ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಯಾಕೆಂದರೆ ಅವು ಮನಸ್ಸಿನಲ್ಲಿ ಶಾಶ್ವತವಾಗಿ ಕುಂತು ಬಿಟ್ಟಿರುತ್ತೆ, ನೋವು ಕೊಟ್ಟಿರುತ್ತೆ. ಆದ್ದರಿಂದ ಈ ಒಂದು ಅವಮಾನ, ಹಸಿವು, ನಿಂದನೆಗಳಿಂದ ಕಲಿತಂತಹ ಪಾಠ ನಮ್ಮ ಜೀವನದ ಬದಲಾವಣೆಗೆ, ಬೆಳವಣಿಗೆಗೆ ಪಾಠಗಳಾಗಿ ಪರಿವರ್ತನೆಯಾಗುತ್ತೆ. ಪ್ರತಿಯೊಬ್ಬರು ಕೂಡ ಅವಮಾನ, ನಿಂದನೆಗಳಿಂದ, ಹಸಿವಿನಿಂದ ಕುಗ್ಗದೆ ಈ ಒಂದು ಎಲ್ಲ ಪಾಠಗಳನ್ನು ಕಲಿತು ಅನುಭವದಿಂದ ತಮ್ಮ ಜೀವನವನ್ನು ಸುಧಾರಿಸಿಕೊಳ್ಳಿ, ಬದಲಾಯಿಸಿಕೊಳ್ಳಿ, ಬೆಳೆಸಿಕೊಳ್ಳಿ ಅಂತ ಹೇಳ್ತಾ, ಜೀವನದ ಸತ್ಯವನ್ನು ಹೆಚ್ಚಿನದಾಗಿ ತಿಳಿದುಕೊಳ್ಳಲು ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡೋರು ಫಾಲೋ ಮಾಡಿ.